ಆತ್ಮೀಯ ಪೋಷಕರೇ, ನಿಮ್ಮೆಲ್ಲರಿಗೂ ಪಿ ಎಂ ಅಕಾಡೆಮಿಯ ನವೋದಯ ಕೋಚಿಂಗ್ ಸೆಂಟರ್ಗೆ ಸ್ವಾಗತ. ಈಗ ತಾನು ನಿಮಗೆ ಏನು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ನವೋದಯ ಕೋಚಿಂಗ್ ತರಬೇತಿ ಏನು ಅಪ್ಲಿಕೇಶನ್ ಕಾಲ್ ಇದೆ, ಅದರ ಬಗ್ಗೆ ನಾನು ನಿಮ್ಮೊಡನೆ ಮಾಹಿತಿ ಕೊಡಲು ಬಂದಿದ್ದೇನೆ. ನೋಡಿ, ಇಲ್ಲಿ ನವೋದಯ ಎಕ್ಸಾಮ್ಗೆ ಅಪ್ಲಿಕೇಶನ್ ಆಲ್ರೆಡಿ ಪ್ರಾರಂಭ ಆಗಿದೆ. ಎರಡು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಮುಂದಿನ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕಿನವರೆಗೂ ನಿಮಗೆ ಅಪ್ಲಿಕೇಶನ್ ಹಾಕೋಕ್ಕೆ ಅವಕಾಶ ಇದೆ ಅಂತ ಅರ್ಥ. ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು. ಅರ್ಹತೆ ಏನಿರಬೇಕು ಆನ್ಲೈನ್ ಅಪ್ಲಿಕೇಶನ್ ಹಾಕೋದಕ್ಕೆ? ಏನು ಅಪ್ಲಿಕೇಶನ್ ಹಾಕ್ತಕ್ಕಂಥ ವಿದ್ಯಾರ್ಥಿಯ ವಯಸ್ಸು ಒಂದು ಐದು ಎರಡು ಸಾವಿರದ ಹದಿನಾಲ್ಕರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಹದಿನಾರರ ಒಳಗಡೆ ಜನಿಸಿರ್ಬೇಕು ಅವರು. ಅಂದರೆ ಒಂದು ಐದು ಎರಡು ಸಾವಿರದ ಹದಿನಾಲ್ಕು, ಮೂವತ್ತೊಂದು ಏಳು ಎರಡು ಸಾವಿರದ ಹದಿನಾರು, ಅಂದರೆ ಎರಡು ವರ್ಷದ ಮಧ್ಯೆ ಇರಬೇಕು. ಆ ವಿದ್ಯಾರ್ಥಿ ಮಾತ್ರ ಈ ಒಂದು ಅಪ್ಲಿಕೇಶನ್ ಹಾಕೋದಕ್ಕೆ ಅರ್ಹರಾಗಿರ್ತಾರೆ. ಪರೀಕ್ಷೆನ ಒಂದೇ ಬಾರಿ ಬರೆಯೋದು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂದು ಸರಿ ಅಪ್ಲೈ ಮಾಡಿ ಆಮೇಲೆ ಎರಡು ಸಾವಿರದ ಹದಿನೈದರಲ್ಲಿ ನಾವು ಅಪ್ಲೈ ಮಾಡ್ತೀವಿ ಅಂತಂದರೆ ಬರಲ್ಲ. ಎರಡು ಸಾವಿರದ ಹದಿನೈದರಾಗ ಅಪ್ಲೈ ಮಾಡಿ ಎರಡು ಸಾವಿರದ ಹದಿನಾರರಾಗೂ ಮತ್ತೆ ನಾವು ನವೋದಯ ಎಕ್ಸಾಮ್ ಬರೆಸ್ತೀವಿ ಅಂದರೆ ಆಗಲ್ಲ. ಏಜ್ ಏನೇ ಇರಲಿ, ಎರಡು ಸಾವಿರದ ಹದಿನಾಲ್ಕು ಮತ್ತು ಎರಡು ಸಾವಿರದ ಹದಿನಾರರ ಮಧ್ಯೆ ಏಜಲ್ಲಿ ಒಂದು ಬಾರಿ ಮಾತ್ರ ಅವರು ನವೋದಯ ಪರೀಕ್ಷೆ ಬರೆಯೋಕ್ಕೆ ಅವಕಾಶ ಇರುತ್ತೆ. ಮತ್ತೊಂದು ಸಾರಿ ನಾವು ಬರಿತೀವಿ ಅಂದರೆ ಅವಕಾಶ ಸಾಧ್ಯ ಇಲ್ಲ. ಸೊ ನವೋದಯ ಅಪ್ಲಿಕೇಶನ್ ಹಾಕೋದಕ್ಕೆ ಈ Navodaya N A V O D O Y A N A V O D A Y A Navodaya dot G O V dot in ಈ ವೆಬ್ಸೈಟಲ್ಲಿ ಹೋದರೆ ನೀವು ನೇರವಾಗಿ ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೋದು. ಸೊ ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಯಾವ್ಯಾವ ದಾಖಲೆಗಳನ್ನು ತೆಗೆದುಕೊಂಡು ಹೋಗಬೇಕು? ಆನ್ಲೈನ್ ಹಾಕುವಾಗ ಮೊದಲು ಯಾವ ವಿದ್ಯಾರ್ಥಿ ಪರೀಕ್ಷೆ ಬರೀತಾನೋ ಆ ವಿದ್ಯಾರ್ಥಿಯ ಫೋಟೋ ತಗೋಬೇಕು. ವಿದ್ಯಾರ್ಥಿಯ ಸಹಿ, ಆ ಸ್ಟೂಡೆಂಟ್ ಏನು ಕ್ಯಾಂಡಿಡೇಟ್ ಇರ್ತಾನಲ್ಲ ನವೋದಯ ಎಕ್ಸಾಮ್ ಬರೆಯೋನು, ಅವರು ಸಹಿ ತಗೋಬೇಕು. ಪೋಷಕರ ಸಹಿ, ಅವರ ತಂದೆ ತಾಯಿ ಅಥವಾ ಅವರು ಅವ್ರು ಯಾರು ಇಲ್ಲ ಅಂದರೆ ಅವ್ರನ್ನ ಯಾರು ಸಾಕ್ತಾ ಇರ್ತಾರೋ ಅವರು ಪೋಷಕರು ಅಂತೀವಿ ನಾವು, ಅವ್ರದ್ದು ಸಹಿ. ಆಧಾರ್ ಕಾರ್ಡ್, ವಿದ್ಯಾರ್ಥಿಯ ಆಧಾರ್ ಕಾರ್ಡು, ತಂದೆಯ ಆಧಾರ್ ಕಾರ್ಡು, ತಾಯಿಯ ಆಧಾರ್ ಕಾರ್ಡು ಇವನ್ನ ತಗೋಬೇಕು. ಜಾತಿ ಪ್ರಮಾಣ ಪತ್ರ, ಕ್ಯಾಸ್ಟ್ ಸರ್ಟಿಫಿಕೇಟ್ಸ್, ಎಸ್ ಸಿ ಆಗಿರಲಿ, ಎಸ್ ಟಿ ಆಗಿರಲಿ, ಒ ಬಿ ಸಿ ಆಗಿರಲಿ ಸರ್ಟಿಫಿಕೇಟನ್ನು ತಗೋಬೇಕು. ಗ್ರಾಮೀಣ ಪ್ರಮಾಣ ಪತ್ರ, ನಿಮಗೆ ರೂರಲ್ ಕೋಟಾದಲ್ಲಿ ಅವನು ಆಯ್ಕೆ ಆಗಬೇಕು ಅಂದರೆ ವಿದ್ಯಾರ್ಥಿ ಗ್ರಾಮೀಣ ಪ್ರಮಾಣ ಪತ್ರವನ್ನು ಮಾಡ್ಕೋಬೇಕು. ಆ ಗ್ರಾಮೀಣ ಪ್ರಮಾಣ ಪತ್ರ ನಿಮ್ಮ ಸ್ಥಳೀಯ ಏನು ತಹಸೀಲ್ದಾರ್ ಅವರು ಕೊಡ್ತಾರೆ, ಅವ್ರ ಹತ್ರ ಮಾಡಿಸ್ಬೇಕು. ದಿವ್ಯಾಂಗ ಪ್ರಮಾಣ ಪತ್ರ, ಯಾರಾದರೂ ಕೂಡ ಪಿ ಎಚ್ ಒಳಗಡೆ ಅಥವಾ ಅಂಗವಿಕಲರ ಒಂದು ಕೋಟಾದಲ್ಲಿ ಸೀಟ್ ಬೇಕು ಅನ್ನೋರು ಯಾವ ಅಂಗದ ಕೊರತೆ ಇದೆ, ಏನು ಅವರಲ್ಲಿ ಅಂಗಹೀನತೆ ಆಗಿದೆ, ಅದರದ್ದು ಡಾಕ್ಟರ್ ಸರ್ಟಿಫಿಕೇಟ್ ಕೊಟ್ಟಿರ್ತಾರೆ, ಆ ಸರ್ಟಿಫಿಕೇಟನ್ನು ಇಟ್ಕೊಂಡಿರಬೇಕು. ವಿದ್ಯಾರ್ಥಿಯ ಜನನ ಪ್ರಮಾಣ ಪತ್ರ, ಏನು ಆ ಸ್ಟೂಡೆಂಟ್ಸ್ ಇರಲ್ವ ಎಕ್ಸಾಮ್ ಬರೋಣ ಒಂದು ಬರ್ತ್ ಸರ್ಟಿಫಿಕೇಟ್ ಇಟ್ಕೋಬೇಕು. ವಾಸಸ್ಥಳ ಪ್ರಮಾಣ ಪತ್ರ, ಸೊ ನೀವು ಯಾವ ಜಿಲ್ಲೆಯಲ್ಲಿ ವಾಸವಾಗಿದ್ದೀರಿ ಆ ಜಿಲ್ಲೆಯದು ನೀವು ಏನು ವಾಸಸ್ಥಳ ಪ್ರಮಾಣ ಪತ್ರವನ್ನು ತಗೋಬೇಕು. ಅರ್ಜಿ ಸಲ್ಲಿಸಿದ ನಂತರ ತಿದ್ದುಪಡಿ. ಇಷ್ಟೆಲ್ಲ ನೀವು ಡಾಕ್ಯುಮೆಂಟ್ ತಗೊಂಡು ಹೋದ್ಮೇಲೆ ನೀವು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕ್ಬೋದು. ಆದರೆ ಇದರಲ್ಲಿ ಒಂದು ಬಹಳ ಮುಖ್ಯವಾದ್ದು ಏನು ಅಂತಂದರೆ, ಆನ್ಲೈನ್ ಒಂದು ಫಾರ್ಮೆಟ್ ಬರುತ್ತೆ, ಆನ್ಲೈನ್ ಫಾರ್ಮ್. ಈ ಆನ್ಲೈನ್ ಫಾರ್ಮನ್ನು ನೀವು ನಿಮ್ಮ ಶಾಲಾ ಮುಖ್ಯೋಪಾಧ್ಯಾಯರ ಬಳಿ ಹೋಗಿ, ಮೂರನೇ ಕ್ಲಾಸ್ ಎಲ್ಲಿ ಓದಿದ್ದಾರೆ, ನಾಲ್ಕನೇ ಕ್ಲಾಸ್ ಎಲ್ಲಿ ಹೋಗಿದ್ದಾರೆ, ಐದನೇ ಕ್ಲಾಸ್ ಎಲ್ಲಿ ಓದಿದ್ದಾರೆ, ಈ ಮೂರೂ ಕೂಡ ನೀವು ಆ ಫಾರ್ಮಲ್ಲಿ ಬರ್ಸ್ಕೊಂಡು ಬರಬೇಕು. ಆ ಫಾರ್ಮ್ ಬಗ್ಗೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ, ಆ ಫಾರ್ಮ್ನ ಹೇಗೆ ಫುಲ್ ಮಾಡಬೇಕು ಅನ್ನೋದ್ರ ಬಗ್ಗೆ. ಆ ಫಾರ್ಮನ್ನು ನೀವು ಫಿಲಪ್ ಮಾಡಿಕೊಂಡು ಈ ಎಲ್ಲ ದಾಖಲೆಗಳೊಡನೆ ನೀವು ಆನ್ಲೈನ್ ಸೆಂಟ್ರಿಗೆ ಹೋದರೆ ಅವರು ಆನ್ಲೈನ್ ಅಪ್ಲೈವನ್ನು ಮಾಡ್ತಾರೆ. ಒಂದು ದಾಖಲೆ ಇಲ್ಲ ಅಂದರೆ ನಿಮ್ಮ ಆನ್ಲೈನ್ ಕಂಪ್ಲೀಟ್ ಆಗಲ್ಲ, ನಿಂತು ಹೋಗ್ಬಿಡುತ್ತೆ, ಅರ್ಧಕ್ಕೆ ನಿಲ್ಲುತ್ತೆ. ಆವಾಗ ಮತ್ತೆ ರೀ ಮತ್ತೆ ಅಪ್ಲೈ ಮಾಡಬೇಕಾಗುತ್ತೆ. ಸೊ ಅದಕ್ಕೆ ಈ ಹೇಳಿದ ಎಲ್ಲ ದಾಖಲೆಗಳೊಡನೆ ನೀವು ಆನ್ಲೈನ್ ಫಾರ್ಮನ್ನು ಸಹ ತಗೊಂಡು ಹೋದರೆ ನೀವು ಆನ್ಲೈನ್ ಹಾಕ್ಬೋದು. ಫಸ್ಟ್ ಏನು ಮಾಡ್ಬೇಕು, ನಾವು ನವೋದಯ ಅಪ್ಲಿಕೇಶನ್ ಹಾಕಬೇಕು ಅಂತಂದಾಗ ಫಸ್ಟ್ ಹೋಗಬೇಕಾಗಿರೋದು ನಾವು ಆನ್ ಸೈಬರ್ ಸೆಂಟ್ರಿಗೆ. ಸೈಬರ್ ಸೆಂಟ್ರಿಗೆ ಹೋಗಿ ಆ ಆನ್ಲೈನ್ ಫಾರಮನ್ನು ತಕ್ಕೋಬೇಕು. ಆ ಆನ್ಲೈನ್ ಫಾರಮ್ ತಕ್ಕೊಂಡು ಎಲ್ಲ ಫಿಲಪ್ ಮಾಡಿಸಿ, ಆ ನಿಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರ ಹತ್ರ ಫಿಲಪ್ ಮಾಡಿಸಿ, ಆಮೇಲೆ ಈ ಎಲ್ಲ ವಿದ್ಯಾರ್ಥಿಯ ಫೋಟೋ, ವಿದ್ಯಾರ್ಥಿಯ ಸಹಿ, ಪೋಷಕರ ಸಹಿ, ಆಧಾರ್ ಕಾರ್ಡ್, ಜಾತಿ ಪ್ರಮಾಣ ಪತ್ರ, ಗ್ರಾಮೀಣ ಪ್ರಮಾಣ ಪತ್ರ, ದಿವ್ಯಾಂಗ ಪ್ರಮಾಣ ಪತ್ರ, ವಿದ್ಯಾರ್ಥಿಯ ಜನನ ಪ್ರಮಾಣ ಪತ್ರ, ವಾಸಸ್ಥಳದ ಪ್ರಮಾಣ ಪತ್ರ, ಇಷ್ಟು ಪ್ರಮಾಣ ಪತ್ರಗಳನ್ನು ನೀವು ತಗೊಂಡು ಆನ್ಲೈನ್ ಸೆಂಟ್ರಿಗೆ ಹೋದಾಗ ನಿಮಗೆ ಯಾವುದೇ ಡೌಟ್ ಇಲ್ಲದೆ ಅವರು ನೀಟಾಗಿ ತುಂಬ್ತಾರೆ. ಅದರಲ್ಲೂ ಕೂಡ ಈ ಆಧಾರ್ ಜೊತೆಗೆ S T S number, P E N number, APAAR I D ಇವುಗಳು ನಿಮಗೆ ಇರಲೇಬೇಕು. ಹಾಗಾಗಿ ಶಾಲೆ ಒಳಗೆ ಶಾಲಾ ದೃಢೀಕರಣ ಪತ್ರವನ್ನು ತಗೊಳ್ಳಿ. ಶಾಲಾ ದೃಢೀಕರಣ ಪತ್ರ.
ಈ ಶಾಲಾ ದೃಢೀಕರಣ ಪತ್ರದಲ್ಲಿ ಅವರು ಎಸ್ ಟಿ ಎಸ್ ನಂಬರ್ ಆಗಿರ್ಬೋದು, ಅಪಾರ ನಂಬರ್ ಅಪಾರ I D number ಆಗಿರ್ಬೋದು, ಅದರಲ್ಲಿ ಬರೆದಿರ್ತಾರೆ. ಅದು ನಿಮಗೆ ಆನ್ಲೈನ್ ಅಪ್ಲಿಕೇಶನ್ ಹಾಕುವಾಗ ತುಂಬ ಸಹಾಯ ಆಗುತ್ತೆ. ಅಪ್ಲಿಕೇಶನ್ ಹಾಕಿಬಿಟ್ವಿ, ಸಬ್ಮಿಟ್ ಮಾಡಿಬಿಟ್ಟಿದ್ದೀವಿ, ಆದರೂ ಕೂಡ ತಪ್ಪಾಗಿದೆ, ಹೇಗೆ ಎಡಿಟ್ ಮಾಡೋದು? ಸೊ ನೀವು ಸಬ್ಮಿಟ್ ಮಾಡಿದ್ರೂ ಕೂಡ ಒಂದು ಸಾರಿ ಅರ್ಜಿ ಹಾಕ್ಬೇಕಾದ್ರೆ ಎಲ್ಲನೂ ಓದ್ಕೊಂಡು ಆದರೂ ಕೂಡ ಮಿಸ್ ನೀವು ಆಲ್ರೆಡಿ ಸಬ್ಮಿಟ್ ಮಾಡಿರ್ತೀರಿ. ಸಬ್ಮಿಟ್ ಮಾಡಿದ್ರೂ ಕೂಡ ನಿಮಗೆ ಕರೆಕ್ಷನ್ ವಿಂಡೋ ಅಂತ ಇರುತ್ತೆ. ಆ ಕರೆಕ್ಷನ್ ವಿಂಡೋದಲ್ಲಿ ನೀವು ಯಾವ ಯಾವುದನ್ನು ಕರೆಕ್ಷನ್ ಮಾಡ್ಬೋದು ಅಥವಾ ಬದಲಾವಣೆ ಮಾಡ್ಬೋದು ಅಂದರೆ, ಒಂದು ಲಿಂಗ, ಜೆಂಡರ್, ಗಂಡು ಹೆಣ್ಣು ಅಂತ ಏನಾದರೂ ನೀವು ಮಿಸ್ ಆಗಿ ಮಾಡಿದರೆ ಅದನ್ನು ತಿದ್ದುಪಡಿ ಮಾಡ್ಕೋಬೋದು. ವಾಸಸ್ಥಳ, ನೀವು ರೆಸಿಡೆನ್ಷಿಯಲ್ ಯಾವ ಪ್ಲೇಸಲ್ಲಿದ್ರೋ ಅದೇನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ, ಬೇರೆ ಊರು ಏನಾದ್ರು ಮೆನ್ಷನ್ ಆಗಿದ್ದರೆ ಅದನ್ನು ನೀವು ಏನು ಮಾಡ್ಬೋದು, ಎಡಿಟ್ ಮಾಡ್ಬೋದು. ಜಾತಿ, S C S T O B C ಜಾತಿ ನೀವು ಎಡಿಟ್ ಮಾಡ್ಬೋದು. ಅಂಗವಿಕಲತೆ, ಸೊ ಕೆಲವರಿಗೆ ಕಣ್ಣು ಕಾಣದಿರ್ಬೋದು, ಕೇಳಿಸದೇ ಇರ್ಬೋದು, ಅಥವಾ ಅಂಗಾಂಗ ಊನಾಗಿರ್ಬೋದು. ಸೊ ಅಂಥವನ್ನ ನೀವು ಎಡಿಟ್ ಮಾಡಿಸ್ಬೋದು. ಜೊತೆಗೆ ಭಾಷಾ ಆಯ್ಕೆ, ಭಾಷಾ ಆಯ್ಕೆ ಏನು, ನನ್ನ ಮಗ ತುಂಬ ಚೆನ್ನಾಗಿ ಓದ್ತಾನೆ, ಇಂಗ್ಲೀಷಲ್ಲೆಲ್ಲ ನೈಂಟಿ ಅಬೋವ್ ತೆಗಿತಾನೆ, ಇಂಗ್ಲೀಷ್ ಮೀಡಿಯಮ್ ಸ್ಟೂಡೆಂಟು ಅಂತ ಇಂಗ್ಲೀಷ್ನಾಗ ಓಕೆ ಕೊಟ್ಬಿಡ್ತೀರಿ. ಆದರೂ ಕೂಡ ಅವನು ಹೊರಗಿನ ಪ್ರಪಂಚದಲ್ಲಿ ಅಷ್ಟು ಇಂಗ್ಲೀಷ್ ನಾಲೆಡ್ಜ್ ಇರಲ್ಲ. ಆಗ ನಿಮಗೇನು ಅನಿಸುತ್ತೆ, ಅಯ್ಯೋ ನಾವು ತಪ್ಪು ಮಾಡಿಬಿಟ್ವಲ್ಲ, ಅವನ್ನ ಕನ್ನಡ ಮೀಡಿಯಮ್ ಎಕ್ಸಾಮ್ ಬರೆಸ್ಬೇಕು ನಾವು ಅಂತ ಅಂದ್ಕೊಂಡಾಗ ಇಂಗ್ಲೀಷ್ ಮೀಡಿಯಮ್ ಇದ್ದಿದ್ದನ್ನು ಕನ್ನಡ ಮೀಡಿಯಮು, ಕನ್ನಡ ಮೀಡಿಯಮ್ ಇದ್ದರೆ ಇಂಗ್ಲೀಷ್ ಮೀಡಿಯಮ್ಗೆ ಭಾಷೆನ ಬದಲಾವಣೆ ಮಾಡ್ಕೋಬೋದು. ಅದನ್ನೊಂದು ಎಡಿಟ್ ಆಪ್ಷನ್ ಇರುತ್ತೆ. ನೀವು ಒಂದು ಸಾರಿ ಯಾವ ಲ್ಯಾಂಗ್ವೇಜಲ್ಲಿ ನೀವು ಕಳಿಸಿರ್ತೀರೋ, ಯಾವ ಲ್ಯಾಂಗ್ವೇಜನ್ನು ಮೆನ್ಷನ್ ಮಾಡಿರ್ತೀರೋ ಅದೇ ಲ್ಯಾಂಗ್ವೇಜಿನ ಕ್ವಶನ್ ಪೇಪರ್ ಬರುತ್ತೆ. ಕನ್ನಡ ಇಂಗ್ಲೀಷ್ ಎರಡೂ ಕೂಡ ಒಟ್ಟಿಗೆ ಇರೋದಿಲ್ಲ. ನೀವು ಕನ್ನಡ ಮೀಡಿಯಮ್ ತೊಗೊಂಡ್ರೆ ಕನ್ನಡ ಇರುತ್ತೆ, ಇಂಗ್ಲೀಷ್ ಮೀಡಿಯಮ್ ತೊಗೊಂಡ್ರೆ ಇಂಗ್ಲೀಷ್ ಮೀಡಿಯಮಲ್ಲೇ ಇರುತ್ತೆ. ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಕೂಡ ಕ್ವಶನ್ ಪೇಪರ್ ಇರುತ್ತಾ ಅಂದರೆ ಇರಲ್ಲ, ಎರಡು ಭಾಷೆಯಲ್ಲಿ ಇರಲ್ಲ, ಕೇವಲ ಒಂದು ಭಾಷೆಯಲ್ಲಿ. ನೀವು ಯಾವ್ದು ಆಯ್ಕೆ ಮಾಡ್ತೀರೋ ಅದ್ರ ಮೇಲೆ ಇರುತ್ತೆ. ಅದು ಒಂದು ಮಾತ್ರ ಎಡಿಟಿಗೆ ಆಪ್ಷನ್ ಇದೆ. ಇದು ಬಿಟ್ಟರೆ ಇನ್ನು ಯಾವುದೇ ರೀತಿಯ ಎಡಿಟ್ ಆಪ್ಷನ್ ಇರಲ್ಲ. ನೇಮ್ ಆಫ್ ಎಡಿಟ್ ಮಾಡೋಕ್ಕಿರಲ್ಲ, ಡೇಟ್ ಆಫ್ ಬರ್ತ್ ಎಡಿಟ್ ಮಾಡೋಕ್ಕಿರಲ್ಲ, ಆ್ಯಂಡ್ ಅದರ ಆಧಾರ್ ನಂಬರ್ ಅವು ಇವು ಚೇಂಜ್ ಮಾಡ್ತೀವಿ ಅಂದರೂ ಕೂಡ ಇರಲ್ಲ. ಇವಿಷ್ಟೇ ಮಾತ್ರ ಎಡಿಟ್ ಆಪ್ಷನ್ ಇರೋದು. ಅದಾದ ನಂತರ ಏನು ಡೇಟ್ ಆಫ್ ಬರ್ತಲ್ಲಿ ತಪ್ಪಾಗ್ಬಿಟ್ಟಿದೆ ಅಥವಾ ಹೆಸರಲ್ಲಿ ಯಾವುದೋ ಸ್ಪೆಲ್ಲಿಂಗ್ ಬಿಟ್ಬಿಟ್ಟಿದೆ, ಮುಂದೆ ಬರಬೇಕಾಗಿತ್ತು ಹಿಂದೆ ಬಂದಿದೆ, ಅದು ಮಿಸ್ಸಾಗಿ ಟೈಪ್ ಆಗಿಬಿಟ್ಟಿದೆ. ಸೊ ಆ ಥರ ಇದ್ದರೆ ಇಮಿಡಿಯೇಟಾಗಿ ನೀವು ನಿಮ್ಮ ಸ್ಥಳೀಯ ನವೋದಯ ಪ್ರಾಂಶುಪಾಲರು, ನಿಮ್ಮ ಸ್ಥಳೀಯ ಶಿವಮೊಗ್ಗದಾಗಿದ್ದರೆ ಅಲ್ಲಿ ಯಾವುದು ನವೋದಯ ಸ್ಕೂಲ್ ಇರುತ್ತೋ ಅಲ್ಲಿ, ದಾವಣಗೆರೆ ಆದರೆ ಯಾವ ನವೋದಯ ಸ್ಕೂಲ್ ಇರುತ್ತೋ, ವಿಜಯನಗರ ಆದರೆ ಹೀಗೆ ಯಾವ್ಯಾವ ಜಿಲ್ಲೆ ಇರುತ್ತೋ ಆ ಜಿಲ್ಲೆಗೊಂದು ನವೋದಯ ಶಾಲೆಗಳಿದ್ದಾವೆ. ಆ ನವೋದಯ ಶಾಲೆಯ ಪ್ರಿನ್ಸಿಪಲ್ ಹತ್ರ ಹೋದರೆ ಅವರಿಗೆ ನೀವು ಈ ಥರ ರಿಕ್ವಿಸೇಷನ್ ಕೊಟ್ಟರೆ ಪ್ರಾಬ್ಲಮ್ ಆಗಿದೆ ಅಂತ ಅವರ ಲಾಗಿನ್ನಲ್ಲಿ, ಪ್ರಿನ್ಸಿಪಲ್ ಲಾಗಿನ್ ಅದನ್ನು ಬದಲಾವಣೆ ಮಾಡ್ತಾರೆ. ಅದು ಒಂದೇ ಆಪ್ಷನ್, ಇನ್ನೆಲ್ಲೂ ಕೂಡ ಆಪ್ಷನ್ ಇಲ್ಲ. ಸೊ ನೀವೆಲ್ಲದೂ ಕೂಡ ಕರೆಕ್ಷನ್ ಮಾಡಿಸಿದ್ರಿ. ಕರೆಕ್ಷನ್ ಮಾಡಿಸಿದ ಮೇಲೆ ನಿಮ್ಮ ಅಪ್ಲಿಕೇಶನ್ ಏನಾಯಿತು? ಸಬ್ಮಿಟ್ ಆಗಿದೆ, ಎಲ್ಲ ಸರಿ ಇದೆ. ಅದಾದಮೇಲೆ ಪರೀಕ್ಷೆ ಇನ್ನೊಂದು ವಾರ ಐತಿ ಅನ್ನಂಗೆ, ಇಲ್ಲ ಟೆನ್ ಡೇಸ್ ಮುಂಚೆ ಹಾಲ್ ಟಿಕೆಟ್ ಇಶ್ಯೂ ಆಗುತ್ತೆ. ವೆಬ್ಸೈಟಲ್ಲಿ ಇರುತ್ತೆ, ಆ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೋಬೋದು. ನೀವು ಅರ್ಜಿ ಹಾಕಿದ ಮೇಲೆ ಏನು ಅಕ್ನಾಲಜ್ಮೆಂಟ್ ನಮಗೆ ಕೊಟ್ಟಾಗ ನಾವು ಹಾಲ್ ಟಿಕೆಟನ್ನು ತೆಗೆದು ಇಲ್ಲೇ ಇಟ್ಕೊಂಡಿರ್ತೀವಿ. ಮಕ್ಕಳು ಪರೀಕ್ಷೆ ಹೋಗುವಾಗ ನಾವು ಹಾಲ್ ಟಿಕೆಟನ್ನು ಕೊಡ್ತೀವಿ. ಸೊ ಹಾಗಾದರೆ ಇಡೀ ಪ್ರೋಸೆಸ್ ಯಾವಾಗ ಮುಗಿಯುತ್ತೆ? ಸೊ ನಮ್ಮ ಹಾಲ್ ಟಿಕೆಟನ್ನು ಕೊಟ್ಟಿದ್ದೀವಿ, ಈಗ ಮಕ್ಕಳು ಹಾಲ್ ಟಿಕೆಟ್ ತೊಗೊಂಡಿದ್ದಾರೆ. ಡಿಸೆಂಬರ್ ಇದೇ ವರ್ಷ, ಇದೇ ಡಿಸೆಂಬರ್ ಹದಿಮೂರು ಹದಿಮೂರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಆ ಮಕ್ಕಳು ಪರೀಕ್ಷೆ ಬರೆಯಕ್ಕೆ ಸಿದ್ಧರಿರ್ತಾರೆ. ಆ ದಿನ ಶನಿವಾರ ಇರುತ್ತೆ. ಹನ್ನೊಂದು ಗಂಟೆಗೆ ಪೇಪರ್ ಕೊಡ್ತಾರೆ. ಅವರು ಎರಡು ಗಂಟೆ, ಹನ್ನೊಂದರಿಂದ ಎರಡು ಗಂಟೆವರೆಗೂ ಎರಡು ತಾಸು ಪರೀಕ್ಷೆಯನ್ನು ಬರೀತಾರೆ. ಸೊ ಅವರೆಲ್ಲದೂ ಕೂಡ ಭವಿಷ್ಯ ನಿರ್ಧಾರ ಆ ಕ್ಷಣ ಆಗುತ್ತೆ. ಸೊ ಏನಿರುತ್ತೆ ಆ ಪರೀಕ್ಷೆಯಲ್ಲಿ? ಮಾನಸಿಕ ಸಾಮರ್ಥ್ಯ, ಮೆಂಟಲ್ ಎಬಿಲಿಟಿ, ನಲವತ್ತು ಪ್ರಶ್ನೆ ಇರ್ತವೆ, ಐವತ್ತು ಅಂಕಗಳು, ಅರವತ್ತು ನಿಮಿಷ. ಅರವತ್ತು ನಿಮಿಷದಲ್ಲಿ ಈ ನಲವತ್ತು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟರೆ ಅವರಿಗೆ ಐವತ್ತು ಅಂಕ ಸಿಗುತ್ತೆ. ಗಣಿತ, ಇದನ್ನು ಅರ್ಥಮೆಟಿಕ್ ಲಾಜಿಕ್ ಅಂತ ಕರೀತಾರೆ. ಈ ಗಣಿತದಲ್ಲಿ ಇಪ್ಪತ್ತು ಪ್ರಶ್ನೆ ಇರ್ತವೆ, ಇಪ್ಪತ್ತೈದು ಅಂಕ, ಮೂವತ್ತು ನಿಮಿಷ ಸಮಯ ಇರುತ್ತೆ. ಭಾಷಾ ಸಾಮರ್ಥ್ಯ. ಭಾಷಾ ಸಾಮರ್ಥ್ಯ ಅಂದರೆ ಇಂಗ್ಲೀಷ್ ಮೀಡಿಯಂ ತೊಗೊಂಡಿದ್ರೆ ಇಂಗ್ಲೀಷಲ್ಲಿ ಪ್ಯಾಸೇಜ್ ಇರುತ್ತೆ, ಕನ್ನಡ ಮೀಡಿಯಂ ತೊಗೊಂಡ್ರೆ ಕನ್ನಡದಲ್ಲಿ ಪ್ಯಾಸೇಜ್ ಇರುತ್ತೆ. ನಾನು ಆ ಪ್ಯಾಸೇಜ್ಗಳಲ್ಲಿ ಇಪ್ಪತ್ತು ಪ್ರಶ್ನೆ ಇರುತ್ತೆ, ಉತ್ತರ ಕೊಟ್ಟರೆ ಇಪ್ಪತ್ತೈದು ಅಂಕಗಳಿರುತ್ತೆ, ಅದು ಅರ್ಧ ಗಂಟೆ. ಒಟ್ಟು ಎಂಬತ್ತು ಪ್ರಶ್ನೆಗಳು, ನೂರು ಅಂಕಗಳು, ಎರಡು ಗಂಟೆ ಟೈಮು. ಇಷ್ಟರಲ್ಲಿ ಅವರು ಪರೀಕ್ಷೆನ ಫೇಸ್ ಮಾಡಿ ಹೊರಗಡೆ ಬರಬೇಕು. ಸೊ ಈಗ ಪರೀಕ್ಷೆನ ಬರೆದು ಬಿಟ್ಟಿದ್ದಾರೆ, ಒಳ್ಳೆ ಅಂಕಗಳನ್ನು ತೆಗೆದಿದ್ದಾರೆ, ಸೆಲೆಕ್ಷನ್ ಲೀಸ್ಟ್ ಬಿಡ್ತಾರೆ. ಯಾವ ಬೇಸ್ ಮೇಲೆ ಸೆಲೆಕ್ಷನ್ ಮಾಡ್ತಾರೆ, ಯಾವ ಆಧಾರದ ಮೇಲೆ ಆಯ್ಕೆ ಮಾಡ್ತಾರೆ ಅಂತಂದರೆ, ಆಯ್ಕೆ ನೂರು ಪರ್ಸೆಂಟ್ ಒಳಗೆ ಇಪ್ಪತ್ತೈದು ಪರ್ಸೆಂಟ್ ಮೆರಿಟ್. ಸೊ ಇವರು top ninety nine, hundred out of hundred ಅಥವಾ ನೈಂಟಿ ಏಟು ಹೀಗೆ ತೆಗೆದಿರ್ತಕ್ಕಂಥ ಇಪ್ಪತ್ತೈದು ಪರ್ಸೆಂಟು ಅವರು ಗ್ರಾಮೀಣರ ಇರಲಿ, ಅರ್ಬನ್ನರ ಇರಲಿ, ಇದು ಮೆರಿಟ್ ಅವರು. ಇಲ್ಲಿ ಗ್ರಾಮೀಣ ಅಥವಾ ಸಿಟಿ, ಅರ್ಬನ್ನು, ಪಟ್ಟಣ ಅಂತ ಯಾವುದೇ ಭೇದ ಇರಲ್ಲ. ಇದು ಮೆರಿಟ್. ಅವನು ಹಳ್ಳಿಯವನು ಕೂಡ ನೂರಕ್ಕೆ ನೂರು ತೆಗೆದಂದ್ರೆ ಅವನು ಮೆರಿಟಲ್ಲಿ ಇರ್ತಾನೆ. ಸಿಟಿಯವನು ಕೂಡ ನೂರಕ್ಕೆ ನೂರು ಅಂಕ ತೆಗೆದಂದ್ರೆ ಅವನು ಮೆರಿಟಲ್ಲಿ ಇರ್ತಾನೆ. ಈ ಥರ ವಿದ್ಯಾರ್ಥಿಗಳು ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ಆಯ್ಕೆ.
ಇಲ್ಲಿ ಗ್ರಾಮೀಣದಲ್ಲಿ ಗ್ರಾಮೀಣದಲ್ಲಿ ಎಪ್ಪತ್ತೈದು ಪರ್ಸೆಂಟ್ ತಗೋತಾರೆ. ಅಂದರೆ ಈ ಎಪ್ಪತ್ತೈದು ಪರ್ಸೆಂಟಲ್ಲಿ ಆ ಎಪ್ಪತ್ತೈದು ಜನರು ಕೂಡ ಗ್ರಾಮೀಣದವ್ರನ್ನೇ ತಗೊಳ್ಳೋದು, ಅಲ್ಲಿ ಒಬ್ಬರನ್ನು ಅರ್ಬನ್ನ ಟಚ್ ಮಾಡಲ್ಲ. ಇಲ್ಲಿ ಗ್ರಾಮೀಣ ವಿದ್ಯಾರ್ಥಿ ಮೆರಿಟ್ಗೂ ಕಾಂಪಿಟೇಷನ್ ಮಾಡ್ಬೋದು, ಗ್ರಾಮೀಣ ಕೋಟಾದಲ್ಲೂ ಕಾಂಪಿಟೇಷನ್ ಮಾಡ್ಬೋದು, ಎರಡೆರಡು ಅವಕಾಶ. ಅರ್ಬನ್ನವ್ರಿಗೆ ತುಂಬ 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 ಕಡಿಮೆ ಅವಕಾಶ ನವೋದಯ ಸೀಟ್ ಪಡೀಲಿಕ್ಕೆ. ಹಾಗೆ ಲಾಸ್ಟ್ ಟೈಮು ತೊಂಬತ್ನಾಲ್ಕು ತೊಂಬತ್ತೈದು ಅರ್ಬನ್ನವ್ರು ತೆಗೆದ್ರು ಕೂಡ ಆಗಿಲ್ಲ, ಯಾಕಂದರೆ ಆ ಎಲ್ಲ ಪ್ಲೇಸನ್ನು ರೂರಲ್ನವರು ತೊಗೊಂಬಿಟ್ರು. ಅದೇ ರೀತಿ ಎರಡೂ ಕಡೆ ರೂರಲ್ನವ್ರಿಗೆ ಅವಕಾಶ ಇರುತ್ತೆ. ಆಯಿತು, ಈಗ ಒಬ್ಬ ವಿದ್ಯಾರ್ಥಿ, ಇಬ್ಬರು ವಿದ್ಯಾರ್ಥಿಗಳು ಸೇಮ್ ಅಂಕ ತಗೊಂಡಿದ್ದಾರೆ, ಅವನು ನೈಂಟಿ ಸೆವೆನ್ ಇದೆ, ಇವನು ನೈಂಟಿ ಸೆವೆನ್ ಇದೆ. ಆಗ ಏನು ಮಾಡ್ತಾರೆ ಅಂಥ ಸಂದರ್ಭದಲ್ಲಿ ಮೆಂಟಲ್ ಎಬಿಲಿಟಿ ಒಳಗೆ ಅವನು ಎಷ್ಟು ತೆಗೆದಿದ್ದಾನೆ, ಇವನು ಎಷ್ಟು ತೆಗೆದಿದ್ದಾನೆ ನೋಡ್ತಾರೆ. ಅವನೇನಾದ್ರು ಒಬ್ಬ ಜಾಸ್ತಿ ಏನಾದ್ರು ತೆಗೆದ್ರೆ ಮೆಂಟಲ್ ಎಬಿಲಿಟಿಯಲ್ಲಿ ಅವನನ್ನು ಫಸ್ಟ್ ಸೀಟ್ ಕೊಡ್ತಾರೆ. ಇಲ್ಲ, ಮೆಂಟಲ್ ಎಬಿಲಿಟಿ ಇಬ್ಬರು ಸೇಮ್ ಇದೆ ಅಂಥ ಟೈಮಲ್ಲಿ ಅವ್ರದ್ದು ಅರ್ಥಮೆಟಿಕನ್ನು ಚೆಕ್ ಮಾಡ್ತಾರೆ. ಅಂದರೆ ಗಣಿತದಲ್ಲಿ ಗಣಿತ ಯಾರು ಜಾಸ್ತಿ ತೆಗೆದಿದ್ದಾರೋ ಅವರಿಗೆ ಸೀಟ್ ಕೊಡ್ತಾರೆ. ಇಲ್ಲ, ಇಬ್ಬರು ಕೂಡ ಗಣಿತ ಸೇಮ್ ಮಾರ್ಕ್ಸ್ ತೆಗೆದಾರೆ ಅಂದ್ಕೊಳ್ಳಿ, ಆವಾಗ ಏನು ಮಾಡ್ತಾರೆ, ಲ್ಯಾಂಗ್ವೇಜನ್ನು ನೋಡ್ತಾರೆ. ಆ ಲ್ಯಾಂಗ್ವೇಜಲ್ಲೂ ಕೂಡ ಇಬ್ಬರು ಸೇಮ್ ಇದೆ, ಅವನು ಜಾಸ್ತಿ ತೊಗೊಂಡಿಲ್ಲ, ಇವನು ಜಾಸ್ತಿ ತೊಗೊಂಡಿಲ್ಲ ಅಂತ. ಆವಾಗ ನೆಕ್ಸ್ಟ್ ಏನು ಮಾಡ್ತಾರೆ, ಕ್ಯಾಟಗರಿ ನೋಡ್ತಾರೆ, ಎಸ್ ಸಿನೋ ಎಸ್ ಟಿನೋ ಅಂತ. ಎಸ್ ಟಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ. ಇಲ್ಲ ಅವರಿಬ್ಬರು ಎಸ್ ಸಿನೇ ಅಂತಂದಾಗ ಇಲ್ಲಿ ಎಸ್ ಸಿ ಕೊಡ್ತಾರೆ, ಫಸ್ಟ್ ಪ್ರಿಫರೆನ್ಸ್ ಎಸ್ ಟಿ, ಆಮೇಲೆ ಎಸ್ ಸಿ. ಇಲ್ಲ ಅವರಿಬ್ಬರು ಎಸ್ ಸಿ ಅಲ್ಲ ಅಂದಾಗ ಒ ಬಿ ಸಿ ಏನಾರ ಅಂತ ನೋಡ್ತಾರೆ. ಎಸ್, ಇಬ್ಬರು ಕೂಡ ಒ ಬಿ ಸಿನೇ ಇದ್ದಾರೆ ಅಂತ ಇಟ್ಕೊಳ್ಳಿ. ಆ ಒ ಬಿ ಸಿ ಇಬ್ಬರು ಇದ್ರೆ ಅವಾಗ ಗರ್ಲ್ ಹುಡುಗಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ. ಹಂಗೇನಾರ ಇಬ್ಬರು ಸೇಮು ಕೆಟಗರಿ ಇದ್ರು ಅಂದರೆ ಹೆಣ್ಮಕ್ಳಿಗೆ ಫಸ್ಟ್ ಆದ್ಯತೆಯನ್ನು ಕೊಡ್ತಾರೆ. ಇಲ್ಲ ಇಬ್ಬರು ಗಂಡು ಮಕ್ಕಳೇ ಇದ್ದಾರೆ ಅಂದ್ಕೊಳ್ಳಿ, ಇಬ್ಬರು ಗಂಡು ಮಕ್ಕಳಿದ್ರೆ ಅವರ ವಯಸ್ಸನ್ನು ನೋಡ್ತಾರೆ. ಒಂದು ದಿನ ಯಾರು ಚಿಕ್ಕವ್ರು ಇರ್ತಾರೋ ಅವರಿಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾರೆ, ದೊಡ್ಡವ್ರಿಗೆ ಕೊಡಲ್ಲ. ಯಾಕಂದರೆ ಚಿಕ್ಕವ್ರಿಗೆ ಮೆಂಟಲಿ ತುಂಬ ಸ್ಟ್ರಾಂಗ್ ಇರ್ತಾರೆ ಅನ್ನೋ ಬೇಸ್ ಮೇಲೆ ಏಜಲ್ಲಿ ಯಾರು ಚಿಕ್ಕವ್ರು ಇರ್ತಾರೋ ಅವ್ರಿಗೆ ಸೀಟ್ ಕೊಡ್ತಾರೆ, ಯಾರು ದೊಡ್ಡವ್ರು ಇರ್ತಾರೋ ಅವ್ರಿಗೆ ಸೀಟ್ ಕೊಡಲ್ಲ. ಇದು ಆಯ್ಕೆಯ ಪ್ರಕ್ರಿಯೆ. ಇನ್ನು ಗ್ರಾಮೀಣ ಅಭ್ಯರ್ಥಿ ಅಂತ ಹೇಗೆ ಕನ್ಸಿಡರ್ ಮಾಡ್ತಾರೆ, ಇವನು ಗ್ರಾಮೀಣ ಗ್ರಾಮೀಣ ಕೋಟಾಗೆ ಹೇಗೆ ಆಯ್ಕೆ ಮಾಡ್ತಾರೆ ಅಂತ ಕನ್ಸಿಡರ್ ಮಾಡೋದು ಯಾವ ಬೇಸ್ ಮೇಲೆ ಅಂದರೆ, ಆ ವಿದ್ಯಾರ್ಥಿಯು ಅದು ಸರ್ಕಾರಿ ಶಾಲೆ ಆಗಿರ್ಬೋದು ಅಥವಾ ಅನುದಾನಿತ ಶಾಲೆ ಆಗಿರ್ಬೋದು ಅಥವಾ ಖಾಸಗಿ ಗೌರ್ಮೆಂಟ್ ಏಡೆಡ್ ಆರ್ ಪ್ರೈವೇಟ್ ಯಾವುದಾರ ಸ್ಕೂಲ್ ಆಗಿರ್ಬೋದು, ಅದು ಆ ಸ್ಕೂಲಲ್ಲಿ ಹಳ್ಳಿಯಲ್ಲಿರಬೇಕು. ಇದ್ದರೆ ಮೂರು ನಾಲ್ಕು ಐದು ಮೂರು ಕ್ಲಾಸನ್ನು ಅದೇ ಗ್ರಾಮೀಣ ಸ್ಕೂಲಲ್ಲಿ, ಅದು ಗೌರ್ಮೆಂಟ್ ಆಗಲಿ, ಏಡೆಡ್ ಆಗಲಿ, ಅನ್ಏಡೆಡ್ ಆಗಲಿ, ಪ್ರೈವೇಟ್ ಆಗಲಿ, ಇವೆಲ್ಲವೂ ಕೂಡ ಮೂರು ನಾಲ್ಕು ಐದು ಅದೇ ಸ್ಕೂಲಲ್ಲಿ ಓದಿದರೆ ಅವರು ಗ್ರಾಮೀಣ ಕನ್ಸಿಡರ್ ಆಗ್ತಾರೆ. ಇಲ್ಲ ಸರ್, ಮೂರನೇ ಕ್ಲಾಸ್ ಅವನು ಕನ್ನಡ ಮೀಡಿಯಮ್ ಓದಿದ್ದ, ನಾಲ್ಕನೇ ಕ್ಲಾಸು ಇಂಗ್ಲೀಷ್ ಮೀಡಿಯಮ್ ಹಾಕಿದ್ವಿ, ಈಗ ಮತ್ತೆ ಕನ್ನಡ ಮೀಡಿಯಮ್ ಹಾಕಿದ್ದೀವಿ, ಏನು ತೊಂದರೆ ಇಲ್ಲ. ಕನ್ನಡ ಮೀಡಿಯಮ್ಮು ಇಂಗ್ಲೀಷ್ ಮೀಡಿಯಮ್ ಏನು ನಮಗೇನು ಕನ್ಸಿಡರ್ ಇಲ್ಲ. ಇಲ್ಲಿ ಗ್ರಾಮೀಣದಲ್ಲಿ ಓದುವ ಸ್ಥಳ ಭಾಳ ಮುಖ್ಯ. ಅವನು ಹಳ್ಳಿ ಒಳಗೆ ಮೂರು ನಾಲ್ಕು ಐದು ಓದಿದ್ದಂದರೆ ಗ್ರಾಮೀಣ. ಸಿಟಿ ಒಳಗೆ ಏನಾದರೂ ಮೂರನೇ ಕ್ಲಾಸ್ ಹಳ್ಳಿಯಾಗ ಓದಿ ನಾಲ್ಕನೇ ಕ್ಲಾಸು ಸಿಟಿ ಒಳಗೆ ಓದಿದ್ದಾನೆ ಅರ್ಬನ್ನಲ್ಲಿ ಅಂತಂದರೆ ಅವರು ರೂರಲ್ಗೆ ಕನ್ಸಿಡರ್ ಆಗಲ್ಲ. ಎ ಸಿಂಗಲ್ ಡೇ, ಒಂದೇ ಒಂದು ದಿನಾನೂ ಕೂಡ ಅವರು ಅರ್ಬನ್ನಲ್ಲಿ ಓದಿದರೆ ಈ ಮೂರು ನಾಲ್ಕು ಐದರಲ್ಲಿ ಅವರು ಅರ್ಬನ್ ಅಂತಲೇ ಕನ್ಸಿಡರ್ ಆಗ್ತಾರೆ, ರೂರಲ್ ಅಂತ ಕನ್ಸಿಡರ್ ಆಗಲ್ಲ. ಬಹಳ ಮುಖ್ಯವಾಗಿ ಈಗ ಸರ್ ನಮ್ಮದು ಮೂರು ನಾಲ್ಕು ಬೇರೆ ಶಿವಮೊಗ್ಗದಲ್ಲಿತ್ತು, ಈಗ ಅಲ್ಲಿ ನಮಗೆ ಟಿ ಸಿ ಇಟ್ಕೊಳ್ತಿಲ್ಲ, ನಾವು ಬೇರೆ ಕಡೆ ದಾವಣಗೆರೆಗೆ ಹಾಕಿದ್ದೀವಿ, ಹಾಗಾದರೆ ನಮಗೆ ಸಿಗುತ್ತಾ ಗ್ರಾಮೀಣ? ಸಿಗುತ್ತೆ. ಹೇಗೆ? ಐದನೇ ಕ್ಲಾಸ್ ಎಲ್ಲಿ ಓದ್ತಾ ಇರ್ತಾನೋ ಆ ಕ್ಲಾಸಿನ ಮೇಲೆ ಅವರಿಗೆ ನಿಮಗೆ ಎಕ್ಸಾಮ್ ಬರೆಯೋಕ್ಕೆ ಡಿಸ್ಟಿಕ್ ಆಯ್ಕೆ ಮಾಡೋಕ್ಕೆ ಒಂದು ಅವಕಾಶ ಇರುತ್ತೆ. ಅವನು ಫಿಫ್ತ್ ದಾವಣಗೆರೆ ಡಿಸ್ಟಿಕ್ ಓದ್ತಾ ಇದ್ದ ಅಂದರೆ ಆ ದಾವಣಗೆರೆ ಡಿಸ್ಟಿಕ್ಕಲ್ಲೇ ಅರ್ಜಿ ಹಾಕಿ ಆ ನವೋದಯ ಶಾಲೆಗೆ ಆಯ್ಕೆ ಆಗಬೇಕು. ಮೂರು ನಾಲ್ಕು ಬೇರೆ ಯಾವ ಡಿಸ್ಟಿಕ್ಕಲ್ಲಿ ಓದಿದ್ರು ಪರವಾಗಿಲ್ಲ, ಬಟ್ ಫಿಫ್ತ್ ಮಾತ್ರ ಅದೇ ಡಿಸ್ಟಿಕ್ಕಲ್ಲಿ ಓದಿರಬೇಕು. ಅಥವಾ ಮೂರು ನಾಲ್ಕು ಐದು ಒಂದೇ ಡಿಸ್ಟಿಕ್ಕಲ್ಲಿ ಓದಿದರೆ ಏನು ತೊಂದರೆ ಇಲ್ಲ. ಸೊ ಈ ಎಲ್ಲ ಪ್ರಕ್ರಿಯೆಗಳ ಆಧಾರದ ಮೇಲೆ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡ್ತಾರೆ. ಸೊ ಇದೆಲ್ಲದಕ್ಕಿಂತ ಮುಖ್ಯವಾಗಿ ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕಲು ಹೋಗಬೇಕಾಗ ಹೋಗ್ತಾ ಇರಬೇಕಾದ್ರೆ ಫಸ್ಟ್ ನೆಟ್ ಕೆಫೆಗೆ ಹೋಗಬೇಕು, ಒಂದು ಆನ್ಲೈನ್ ಫಾರ್ಮೆಟನ್ನು ತೆಗೆಸ್ಕೋಬೇಕು. ಅವ್ರು ತೆಗೆದುಕೊಡ್ತಾರೆ. ಆ ಫಾರ್ಮೆಟನ್ನು ನಿಮ್ಮ ಸ್ಕೂಲು ಮೂರನೇ ಕ್ಲಾಸ್ ಎಲ್ಲಿ ಓದಿದ್ದಾರೆ, ನಾಲ್ಕನೇ ಕ್ಲಾಸ್ ಎಲ್ಲಿ ಓದಿದ್ದಾರೆ, ಐದನೇ ಕ್ಲಾಸ್ ಎಲ್ಲಿ ಎಲ್ಲಿ ಓದ್ತಾ ಇದ್ದಾರೆ, ಆ ಮೂರು ಜಾಗಗಳಲ್ಲಿ ಮುಖ್ಯೋಪಾಧ್ಯಾಯರ ಹತ್ರ ಸೀಲು, ಸಿಗ್ನೇಚರು ಮತ್ತು ಅವ್ರ ಅಡ್ಮಿಷನ್ ರಿಜಿಸ್ಟರ್ ನೋಡಿಕೊಂಡು ಅಲ್ಲಿ ಏನು ಪರ್ಟಿಕ್ಯುಲರ್ಸ್ ಇರ್ತಾವೋ ಅದನ್ನು ಫಿಲಪ್ ಮಾಡಿಕೊಟ್ಟು ಅದಕ್ಕೆ ಸೈನ್ ಮಾಡ್ತಾರೆ. ಸೊ ಅದೇ ರೀತಿಯಾಗಿ ಈ ಒಂದು ಫಾರ್ಮೆಟನ್ನು ಹೇಗೆ ಫಿಲಪ್ ಮಾಡೋದು ಅಂತ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಆ ಫಾರ್ಮೆಟನ್ನು ತಗೊಂಡು ಜೊತೆಗೆ ಈ ದಾಖಲೆಗಳು, ವಿದ್ಯಾರ್ಥಿಯ ಫೋಟೋ, ವಿದ್ಯಾರ್ಥಿಯ ಸಹಿ, ಪೋಷಕರ ಸಹಿ, ಮೂರು ಜನದ್ದು ಆಧಾರ್ ಕಾರ್ಡು, ತಂದೆ ತಾಯಿ ಮಗು, ಜಾತಿ ಪ್ರಮಾಣ ಪತ್ರ, ಅವನು ಎಷ್ಟಿರ್ಬೋದು, ಒ ಬಿ ಸಿ ಇರ್ಬೋದು ಅಥವಾ ಎಸ್ ಸಿ ಇರ್ಬೋದು, ಜಾತಿ ಪ್ರಮಾಣ ಪತ್ರ, ಗ್ರಾಮೀಣ ಪ್ರಮಾಣ ಪತ್ರ, ಗ್ರಾಮೀಣ ನಿಮಗೆ ಗ್ರಾಮೀಣ ಕೋಟ ಬೇಕಂದರೆ ಗ್ರಾಮೀಣ ಪ್ರಮಾಣ ಪತ್ರ, ದಿವ್ಯಾಂಗ ಪ್ರಮಾಣ ಪತ್ರ, ಏನಾರು ಅಂಗವೈಕಲ್ಯತೆಯಲ್ಲಿ ನಾವೇನಾದರೂ ಕೋಟಾದಲ್ಲಿ ಸೀಟ್ ತೊಗೋಬೇಕಂದ್ರೆ ವಿದ್ಯಾರ್ಥಿಯ ಬರ್ತ್ ಸರ್ಟಿಫಿಕೇಟ್, ಜನನ ಪ್ರಮಾಣ ಪತ್ರ ಆ್ಯಂಡ್ ವಾಸಸ್ಥಳದ ಪ್ರಮಾಣ ಪತ್ರ, ಇಷ್ಟು.
ಇಷ್ಟು ಪ್ರಮಾಣ ಪತ್ರಗಳು ಮತ್ತು ಆನ್ಲೈನ್ ಫಾರಮ್ಮು ತಗೊಂಡೋಗಿ ನೀವು ಕಂಪ್ಯೂಟರ್ ಸೆಂಟ್ರಲ್ಲಿ ಕೊಟ್ಟರೆ ಅವರು ನೀಟಾಗಿ ಅಪ್ಲಿಕೇಶನ್ ಹಾಕಿ ಕೊನೆ ನಿಮಗೂ ತೋರಿಸಿ ಎಲ್ಲ ವೆರಿಫೈ ಮಾಡಿ ಸಬ್ಮಿಟ್ ಕೊಡ್ತಾರೆ. ಸಬ್ಮಿಟ್ ಮಾಡಿದಾಗ ಒಂದು ಅಕ್ನಾಲೆಜ್ಮೆಂಟ್ ಬರುತ್ತೆ. ಆ ಅಕ್ನಾಲೆಜ್ಮೆಂಟನ್ನು ಒಂದು ನೀವು ಇಟ್ಕೊಂಡು ಒಂದು ಜೆರಾಕ್ಸು ನಮಗೆ ಕೊಟ್ಟರೆ ನಾವೆಲ್ಲ ವಿದ್ಯಾರ್ಥಿಗಳದ್ದು ಒಂದು ಫೈಲಲ್ಲಿ ಇಟ್ಟಿರ್ತೀವಿ. ಯಾವಾಗ ಹಾಲ್ ಟಿಕೆಟ್ ಇಶ್ಯೂ ಆಗುತ್ತೋ ಆ ಸಂದರ್ಭದಲ್ಲಿ ನಾವು ಎಲ್ಲ ವಿದ್ಯಾರ್ಥಿಗಳ ಹಾಲ್ ಟಿಕೆಟನ್ನು ತಗೊಂಡು ಒಂದು ಕಡೆ ಇಟ್ಕೊಂಡಿರ್ತೀವಿ, ಡೌನ್ಲೋಡ್ ಮಾಡಿಕೊಂಡು. ಅದು ನಿಮ್ಮ ಮಕ್ಕಳ ಪರೀಕ್ಷೆ ಬರೆಯೋಕ್ಕೆ ಹೋಗ್ತಾ ಇರಬೇಕಾದ್ರೆ ನಿಮ್ಮ ಕೈಯಲ್ಲೇ ಕೊಟ್ಟು ಕಳಿಸ್ತೀವಿ. ಇನ್ನೂ ಏನಾದರೂ ನಿಮಗೆ ಡೌಟ್ ಆದರೆ ದಯಮಾಡಿ ಕರೆ ಮಾಡಿ. ಧನ್ಯವಾದಗಳು.